ಈ ರೀತಿ ಡೆಸಿಮಲ್ ನಂಬರ್ ಕೊಟ್ಬಿಟ್ಟು ಕ್ಯೂಬ್ ರೂಟ್ ಅಥವಾ ಕನ್ನಡದಲ್ಲಿ ಘನಮೂಲ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾರೆ. ಇದನ್ನು ಯಾವ ರೀತಿ ಮಾಡ್ತೀರಾ ನೋಡಿ, ಇದಕ್ಕೆ ನಮ್ಮದೇ ಆದ ಪ್ರೊಸೀಜರ್ ಯೂಸ್ ಮಾಡಿ. 1 2 3, 3 ಡಿಜಿಟ್ ಆದಮೇಲೆ ಚುಕ್ಕಿ ಇಟ್ಟಿದ್ದಾರೆ. 1 2 3, 3 ಡಿಜಿಟ್ ಆದಮೇಲೆ ಚುಕ್ಕಿ ಇಟ್ಟಿದ್ದಾರೆ. 1 2 3, ಆಯಿತಾ? ಬರ್ಕೊಳ್ಳಿ ಹಿಂಗೆ, ಆಯಿತಾ? ಚುಕ್ಕಿನ ತೆಗೆದು ಸೈಡಲ್ಲಿ ಇಡಿ. ಚುಕ್ಕಿ ತೆಗೆದು ಸೈಡಲ್ಲಿ ಇಟ್ಬಿಟ್ಟು ಇದನ್ನು ಡೈರೆಕ್ಟಾಗಿ 64 ಅಂತ ಬರ್ಕೊಳ್ಳಿ, ಆಯಿತಾ? 64ನ ನಾವು ಏನಂತ ಬರ್ಕೋಬೋದು? 4 × 4 × 4 ಅಂತ ಬರ್ಕೋಬೋದು, ಆಯಿತಾ? ಹಂಗಂದರೆ 64ದು ಕ್ಯೂಬ್ ರೂಟು 4 ಆಗಿರುತ್ತೆ. 64ದು ಕ್ಯೂಬ್ ರೂಟು 4 ಆಗಿರುತ್ತೆ, ಆಯಿತಾ? ಈಗ ಡೆಸಿಮಲ್ ಹಾಕ್ಬೇಕಲ್ವಾ? ಡೆಸಿಮಲ್ಗೆ ಏನು ಮಾಡಿ ಅಂದರೆ 3 ಡಿಜಿಟ್ ಆದಮೇಲೆ ಚುಕ್ಕಿ ಇದೆ, ಇದನ್ನೇನು ಮಾಡಿ ಕ್ಯೂಬ್ ರೂಟಲ್ಲಿ ಒಂದು ಡಿಜಿಟ್ ಆದಮೇಲೆ ಚುಕ್ಕಿ ಇಡಿ. ಒಂದು ಡಿಜಿಟ್ ಆದಮೇಲೆ ಚುಕ್ಕಿ ಇಡಬೇಕು. 3 ಡಿಜಿಟ್ ಆದಮೇಲೆ ಚುಕ್ಕಿ ಹಾಕಬೇಕು. ಕ್ಯೂಬ್ ರೂಟ್ ಏನಾದ್ರು ತೊಗೊಂಡ್ರೆ ಅದ್ರದ್ದು ಒಂದು ಡಿಜಿಟ್ ಆದಮೇಲೆ ಚುಕ್ಕಿ ಇಡಬೇಕು.